ಹೆಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ತುಂಬ ಟೇಸ್ಟಿ ಹಾಗೂ ತುಂಬ ಜನರ ತುಂಬ ಜನರ ರಿಕ್ವೆಸ್ಟ್ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ. ಇದು ನಾನು ನನ್ನ ವ್ಲಾಗಲ್ಲಿ ಆಲ್ರೆಡಿ ತೋರಿಸಿದ್ದೀನಿ, ಆದರೂ ಅದನ್ನು ಇನ್ನೊಮ್ಮೆ ಇಲ್ಲಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸುಮಾರು ಜನರಿಗೆ ಅದರಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರು, ಹಾಗಾಗಿ ಇದರಲ್ಲಿ ಇನ್ನೊಮ್ಮೆ ನಾನು ಹಾಕಿದ್ದೀನಿ. ಇದೇ ನೋಡಿ GobiManchuri, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಎಲ್ಲರಿಗೂ ಇಷ್ಟವಾಗಿರುತ್ತೆ ಇದು. ಹೋಟೆಲಲ್ಲಿ ನಾವು ಹೆಚ್ಚಾಗಿ ತಿನ್ನಲಿಕ್ಕೆ ಹೋಗ್ತೀವಿ, ಹೊರಗಡೆ ತಿಂತೀವಿ, ಆದರೆ ಅವರು ಎಷ್ಟು ಅದರ ಹುಳ ತೆಗಿತಾರೆ ಅಥವಾ ಎಷ್ಟು ಕ್ಲೀನ್ ಮಾಡ್ತಾರೆ ಅಥವಾ ಎಷ್ಟು ಅದು ಸೇಫ್ಟಿ ಆಗಿರುತ್ತೆ ನಮಗೆ ಗೊತ್ತಿರೋದಿಲ್ಲ. ಆದರೆ ಮನೆಯಲ್ಲೇ ನಾವು ತುಂಬ ಹೆಲ್ತಿಯಾಗಿ ಹಾಗೂ ತುಂಬ ಪ್ರೀತಿಯಿಂದ ಮಾಡುವಾಗ ಯಾಕೆ ಹೊರಗೆ ಹೋಗಿ ತಿನ್ನೋದು? ತುಂಬ ಈಸಿ ಇದು, ಏನು ಕಷ್ಟ ಇಲ್ಲ. ಎಲ್ಲರೂ ಎಣಿಸ್ತಾರೆ ತುಂಬ ಕಷ್ಟ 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 ಅಂತ, ಆದರೆ ನಿಜವಾಗ್ಲೂ ತುಂಬ ಈಸಿ ಹಾಗೂ ಟೇಸ್ಟಿಯಾಗಿರುತ್ತೆ, ಏನು ಕಷ್ಟ ಇರೋದಿಲ್ಲ. ಓಕೆ, ಬನ್ನಿ ಮಾಡೋಣ ಈಗ, ಯಾಕೆ ತುಂಬ ಲೇಟ್ ಮಾಡೋದು, ಬನ್ನಿ ಹೋಗುವ. ಫಸ್ಟಿಗೆ ಗೋಬಿಯನ್ನು ಕಟ್ ಮಾಡಿ ಉಪ್ಪಿನ ನೀರಲ್ಲಿ ಸ್ವಲ್ಪ ಬಿಸಿ ನೀರು ಹಾಕಿ ಚೆನ್ನಾಗಿ ತೊಳೆದು ಇಡಿ. ಆಮೇಲೆ ಈಗ ಅದಕ್ಕೆ ಮ್ಯಾರಿನೇಟ್ ಮಾಡೋಣ. ಮ್ಯಾರಿನೇಟ್ ಮಾಡಲಿಕ್ಕೆ ನಾನು ಮೊದಲು ಅರಿಶಿನ ಪೌಡರ್ ಹಾಕಿದ್ದೀನಿ, ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನೀವು ಹಾಕಿ, ತುಂಬ ಕಮ್ಮಿ ಹಾಕಬೇಡಿ, ಒಳ್ಳೆಯದಾಗೋದಿಲ್ಲ. ಸ್ವಲ್ಪ ಹದ ನೋಡಿ ಹಾಕಿ ಉಪ್ಪು. ಆಮೇಲೆ ಇದಕ್ಕೆ ನಾನೀಗ ನೋಡಿ ವೆನಿಗರ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಲಿಂಬೆ ಹಣ್ಣು ಏನುಂಟು ಅದನ್ನು ಹಾಕ್ಬೋದು. ಓಕೆ, ಆಮೇಲೆ ಈಗ ಇದು ಮೈದಾವನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಸ್ಪೂನಲ್ಲಿ ನಾನು ಮೈದಾವನ್ನು ಹಾಕಿದ್ದೀನಿ. ಈಗ ನಾನು ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲವರ್ ಸ್ವಲ್ಪ ಜಾಸ್ತಿ ಹಾಕಿ, ಮೈದಾ ಸ್ವಲ್ಪ ಹಾಕಿ ಹಾಗೂ ಕಾರ್ನ್ಫ್ಲವರ್ ಒಂದು ಎರಡು ಸ್ಪೂನಷ್ಟು ಹಾಕಿ. ಕಲರ್ ಬೇಕಿದ್ದರೆ ಹಾಕ್ಬೋದು, ನಿಮಗೆ ರೆಸ್ಟೋರೆಂಟ್ ಸ್ಟೈಲೇ ಬೇಕಂತ ಆದರೆ ಸ್ವಲ್ಪ ಕಲರ್ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ, ಮನೆಯಲ್ಲಿ ಹಾಗೇನೂ ಮಾಡ್ಬೋದು ನಾವು, ಏನೂ ಪರವಾಗಿಲ್ಲ ಅದರಲ್ಲಿ. ಚೆನ್ನಾಗಿ ಫಸ್ಟಿಗೆ ಮಿಕ್ಸ್ ಮಾಡಿ ಹಾಗೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿರಿ. ತುಂಬ ತೆಳು ಮಾಡಬೇಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಎಲ್ಲ ಕಡೆ ಒಳ್ಳೆ ಒಳಗೆಲ್ಲ ಹೋಗಬೇಕು ಮಸಾಲ ಎಲ್ಲ, ಆ ರೀತಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಇಡಲಿಕ್ಕುಂಟು. ನಾವು ಎಲ್ಲ ಮಸಾಲ ಚೆನ್ನಾಗಿ ಎಳಿಬೇಕು. ತುಂಬ ಚೆನ್ನಾಗಾಗುತ್ತೆ ಮನೆಯಲ್ಲಿ ಮಾಡಿದ್ದ, ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ಓಕೆ, ಸ್ವಲ್ಪ ಹೊತ್ತು ಇಡೋಣ ಇದನ್ನು. ಈಗ ಒಂದು ಗಂಟೆಯಷ್ಟು ಆಗಿದೆ. ಒಂದು ಗಂಟೆ ನಾನು ಮ್ಯಾರಿನೇಟ್ ಮಾಡಲಿಕ್ಕೆ ಹಾಗೆ ಇಟ್ಟಿದ್ದೆ. ಈಗ ಎಣ್ಣೆ ಚೆನ್ನಾಗಿ ಒಳ್ಳೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಇದಕ್ಕೆ ಇದನ್ನು ಬಿಡೋಣ, ಕಾಲಿಫ್ಲವರನ್ನು ಬಿಡೋಣ. ಒಂದೊಂದಾಗಿ ಬಿಡಿ, ಇದು ಒಳ್ಳೆ ಫ್ರೈ ಆಗಬೇಕು. ಬಿಡುವಾಗ ಜಾಗ್ರತೆ ಮಾಡಿ, ಎಣ್ಣೆ ತುಂಬ ಬಿಸಿಯಲ್ಲಿ ಇರಬೇಕು.
ಇದು ನಿಜವಾಗ್ಲೂ ಏನೂ ಕಷ್ಟ ಇಲ್ಲ, ನಾವು ಸರಿಯಾದ ರೀತಿಯಲ್ಲಿ ಮಾಡಿದರೆ ಯಾವುದೇ ಕಷ್ಟ ಇಲ್ಲ. ಹೋಟೆಲಲ್ಲಿ ಅದು ಹೊರಗಡೆ ಸಿಗುತ್ತೆ ನೋಡಿ, ಅದೇ ಥರ ಆಗುತ್ತೆ. ಆದರೆ ಫ್ರೈ ಮಾಡುವಾಗ ತುಂಬ ಕ್ರಿಸ್ಪಿಯಾಗಿ ಫ್ರೈ ಮಾಡಿ. ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿ ಆಗುತ್ತೆ ಇದು ಅಂತ ಹೇಳಿ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಇದು ಒಳ್ಳೆ ರೀತಿಯಲ್ಲಿ. ಇದನ್ನು ಹೀಗೆ ಟರ್ನ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಫ್ರೈ ಮಾಡಿ ನೀವು. ಈಗ ನಾವು ತೆಗೆಯೋಣ ಇದನ್ನು. ನೋಡಿ, ಒಂದು ಕೆಳಗೇನೂ ಬಿತ್ತು ಇದರಲ್ಲಿ, ಒಂದು ಲಾಸ್ ಆಯಿತು ನನಗೆ. ಎಲ್ಲ ಚೆನ್ನಾಗಿ ಎಣ್ಣೆ ತೆಗೆದು ಇದನ್ನು ತೆಗೀರಿ. ಓಕೆ, ಈಗ ನಾನು ನೋಡಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತೇಳಿ. ಓಕೆ, ಸೌಂಡ್ ಕೇಳಿದ್ರಲ್ಲ, ಅದೇ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ತೆಗೀರಿ. ತುಂಬ ಚೆನ್ನಾಗಾಗಿದೆ ಇದು. ಈಗ ನಾವು ಒಂದು ಬಾಣಲೆಯಲ್ಲಿ, ಅಂದರೆ ಫ್ರೈಯಿಂಗ್ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆನ ಹಾಕೋಣ. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ ನಾನಿಲ್ಲಿ. ಅದಕ್ಕೀಗ ನಾನು ಫಸ್ಟಿಗೆ ನೋಡಿ ಈ ಥರ ಕಟ್ ಮಾಡಿಟ್ಟ ಒಂದು ಎರಡು ಈರುಳ್ಳಿಯನ್ನು ಈ ಥರ ಕಟ್ ಮಾಡಿಟ್ಟಿದ್ದೀನಿ. ನಿಮಗೆ ಹೇಗೆ ಬೇಕು ನೀವು ಆ ರೀತಿ ಕಟ್ ಮಾಡ್ಬೋದು. ಸಣ್ಣ ಸಣ್ಣನೆ ಬೇಕಿದ್ರೆ ಸಣ್ಣ ಸಣ್ಣನೆ ಕಟ್ ಮಾಡಿ ಇನ್ನೂ ಸಹ. ಇದಕ್ಕೆ ನಾನೀಗ ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ನಿಮಗೆ ಬೆಳ್ಳುಳ್ಳಿ ಫ್ಲೇವರ್ ಸ್ವಲ್ಪ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕಿ, ಕಮ್ಮಿ ಆದರೆ ಕಮ್ಮಿ ಹಾಕ್ಬೋದು, ಏನು ಪರವಾಗಿಲ್ಲ. ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಒಮ್ಮೆ. ಆಮೇಲೆ ಸಣ್ಣಗೆ ಹೆಚ್ಚಿಟ್ಟ ಶುಂಠಿಯನ್ನು ಹಾಕಿ. ಆಮೇಲೆ ಸಣ್ಣಗೆ ಹೆಚ್ಚಿಟ್ಟ ನಿಮಗೆ ಎಷ್ಟು ಖಾರ ಬೇಕು ನೋಡಿ ಆ ಪ್ರಮಾಣದಲ್ಲಿ ನೀವು ಹಸಿ ಮೆಣಸಿನಕಾಯನ್ನು ಹಾಕಿ, ಕಾಯಿ ಮೆಣಸನ್ನು ಹಾಕಿ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಓಕೆ, ನೋಡಿ ಈಗ ಚೆನ್ನಾಗಿ ಫ್ರೈ ಆಗ್ತಾ ಬರ್ತಾ ಇದೆ. ಈಗ ನಾನು ಇದಕ್ಕೆ ಚಿಲ್ಲಿ ಪೇಸ್ಟ್ ಉಂಟು ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಚಿಲ್ಲಿ ಪೌಡರ್ ಸಹ ಹಾಕ್ಬೋದು. ನಾನು ಹೆಚ್ಚಾಗಿ ಪೇಸ್ಟ್ ಮಾಡಿರ್ತೀನಿ, ನಿಮಗೆ ಗೊತ್ತೇ ಉಂಟು. ಹಾಗಾಗಿ ನಾನಿಲ್ಲಿ ಚಿಲ್ಲಿ ಪೇಸ್ಟನ್ನು ಹಾಕಿದ್ದೀನಿ. ನೀವು ಚಿಲ್ಲಿ ಪೌಡರ್ ಹಾಕಿ ಪರವಾಗಿಲ್ಲ. ಈಗ ನಾನು ಟೊಮೆಟೊ ಸಾಸ್ ಹಾಕ್ತಾಯಿದ್ದೀನಿ. ಇದು ಸೋಯಾ ಸಾಸ್, ನಾನು ಒಂದು ಒಂದು ದೊಡ್ಡ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು ಸೋಯಾ ಸಾಸನ್ನು. ಆಮೇಲೆ ಒಂದು ಹತ್ತರಿಂದ ಹನ್ನೆರಡಷ್ಟು ವೆನಿಗರ್ ಹನಿಯನ್ನು ಹಾಕ್ತಾಯಿದ್ದೀನಿ ನಾನು.
ಸ್ವಲ್ಪ ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಮಾಡುವಾಗಲೇ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ನೀರುಳ್ಳಿ ಅಥವಾ ಈ ಮಸಾಲೆಗೆಲ್ಲ ಚೆನ್ನಾಗಿ ಸ್ವಲ್ಪ ಉಪ್ಪು ಆಗಬೇಕು. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಿ, ಯಾಕೆಂದರೆ ಆಲ್ರೆಡಿ ಗೋಬಿಗೆ ನಾವು ಉಪ್ಪನ್ನು ಹಾಕಿದ್ದೀವಿ, ಅದನ್ನು ಯೋಚನೆ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕಿ. ಈಗ ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಇದನ್ನು ಇನ್ನೊಮ್ಮೆ ನಾವು ಚೆನ್ನಾಗಿ ಕುದಿಸಿ ಸ್ವಲ್ಪ ಡ್ರೈ ಮಾಡಬೇಕು. ಇದರಿಂದ ಎಲ್ಲ ಫ್ಲೇವರ್ ನಾವು ಹಾಕಿದ್ವಿ ನೋಡಿ, ಅದು ಬ್ಯಾಲೆನ್ಸ್ ಆಗಿ ಬರುತ್ತೆ. ಒಳ್ಳೆ ಕುದಿ ಬರಲಿ ಇದಕ್ಕೆ ಒಮ್ಮೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ನಾವು ಇದಕ್ಕೆ ಕಾಲಿಫ್ಲವರನ್ನು ಹಾಕೋಣ. ಕಾಲಿಫ್ಲವರ್ ಹಾಕಿದ ಮೇಲೆ ಚೆನ್ನಾಗಿ ಒಂದು ಎರಡು ಸ್ಪೂನ್ ತಗೊಂಡು ಈ ರೀತಿ ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ. ಗ್ಯಾಸನ್ನು ಸ್ಲೋ ಮಾಡಬೇಡಿ, ಗ್ಯಾಸು ಜೋರಲ್ಲೇ ಇರಬೇಕು ಇದಕ್ಕೆ. ಗ್ಯಾಸ್ ನೀವು ಸ್ಲೋ ಮಾಡಿದರೆ ಏನಾಗುತ್ತೆ ಅಂದರೆ ಇದು ಸ್ಮೂತ್ ಆಗುತ್ತೆ. ಗ್ಯಾಸ್ ನೀವು ಫಾಸ್ಟಲ್ಲೇ ಇಟ್ಟರೆ ಚೆನ್ನಾಗಿ ನೋಡಿ ಈ ರೀತಿ ಆಗುತ್ತೆ. ಫುಲ್ ನೀರು ಡ್ರೈ ಆಗಬೇಕು. ನಿಮಗೆ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕಂತ ಆದರೆ ಸ್ವಲ್ಪ ಕಾರ್ನ್ಫ್ಲವರನ್ನು ನೀವು ನೀರಲ್ಲಿ ಕಲಸಿ ಇದಕ್ಕೆ ಹಾಕ್ಬೋದು. ಆವಾಗ ಸ್ವಲ್ಪ ಗ್ರೇವಿ ಥರ ಆಗುತ್ತೆ. ನೋಡಿ, ಕಾಣ್ತಾ ಇದೆಯಲ್ಲ, ರೆಸ್ಟೋರೆಂಟ್ ಸ್ಟೈಲೇ ಆಗ್ತಾಯಿದೆ, ನೀವು ನೋಡ್ಬೋದು. ಅದರ ಟೇಸ್ಟೇ ಬರುತ್ತೆ, ಮನೆಯಲ್ಲಿ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಖಂಡಿತವಾಗಿ ಟ್ರೈ ಮಾಡಿ. ಇವತ್ತೇ ಬೇಕಿದ್ದರೆ ಇವತ್ತೇ ಟ್ರೈ ಮಾಡಿ, ಹಾಗೂ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಾಯ್ತಂತ ಹೇಳಿ. ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಅದರ ಮೇಲೆ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಟ್ರೈ ಮಾಡಿದ ಮೇಲೆ ನನಗೆ ಹೇಳಿ. ನಾನೀಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕಾಣ್ತಾ ಇದೆಯಲ್ಲ ರೆಸ್ಟೋರೆಂಟ್ ಸ್ಟೈಲೇ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಲೈಕ್ ಬಟನ್ ಒತ್ತಿ, ಹಾಗೂ ನಿಮ್ಮ ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ, ನಿಮ್ಮ ಅಕ್ಕನೊಟ್ಟಿಗೆ, ನಿಮ್ಮ ಫ್ಯಾಮಿಲಿಯೊಟ್ಟಿಗೆ, ಅಮ್ಮನೊಟ್ಟಿಗೆ, ಎಲ್ಲರೊಟ್ಟಿಗೆ ಇದನ್ನು ಶೇರ್ ಮಾಡಿ. ವೀಡಿಯೋಸ್ ಎಲ್ಲರಿಗೂ ಇಷ್ಟ ಆಗಿದೆ, ಇಷ್ಟ ಆಗಲಿ ಅಂತ ಹೇಳ್ತೀನಿ ನಾನು. ಓಕೆ, ನಾನಿನ್ನು ಹೋಗ್ತಾ ಇದ್ದೀನಿ. Take care, bye bye.